ನಮಸ್ಕಾರ ಎಲ್ಲರಿಗೂ, ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ಇದನ್ನು ನೀವು ಆರು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಒಂದು ಗ್ಲಾಸ್ ಆಗಷ್ಟ ಗೋಧಿಯನ್ನು ತೊಗೊಂಡಿದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಕೈರ್ ಗೋಧಿ ಅಂತ ಕರಿತೀವಿ. ಇನ್ನೊಂದು ನೀರು ಗೋಧಿ ಅಂತಲೂ ಬರ್ತದೆ, ಇನ್ನೊಂದು ಜಮಿ ಗೋಧಿ ಅಂತ ಬರ್ತದೆ. ಆ ಜಮಿ ಗೋಧಿ ತೊಗೊಂಡು ಈ ರೆಸಿಪಿ ಮಾಡಬಾರ್ದು. ನೀರು ಗೋಧಿ ಅಥವಾ ಕೈರ್ ಗೋಧಿ ಯಾವುದನ್ನಾದ್ರೂ ತೊಗೋರಿ, ನಡೀತದೆ. ಮತ್ತು ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಗ್ಲಾಸು ಬಟ್ಲು ಒಂದೇ ಥರದ ಇದನ್ನೇ ಯೂಸ್ ಮಾಡಿರಿ ಎಲ್ಲಕ್ಕೂ. ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿಬಿಟ್ಟು ಹೈ ಫ್ಲೇಮ್ದಲ್ಲಿಟ್ಟನೆ ಈ ಗೋಧಿಯನ್ನು ಹುರಿದ್ಬಿಟ್ಟು ತೊಗೋತೇನೆ ರೀ. ನೋಡಿ, ಸ್ವಲ್ಪ ಲೈಟಾಗಿ ಗೋಧಿ ಕಲರ್ನು ಚೇಂಜ್ ಆಗ್ತದೆ ರೀ ಹುರಿದಂಗೆ. ಒಂದು ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷದಲ್ಲಿ ಈ ಗೋಧಿ ಚೆನ್ನಾಗಿ ಹುರಿದು ಬಿಡ್ತಾವೆ ರೀ. ನೋಡಿ, ಈಗ ಇದೇಗಿನ್ಕಿಂತ ಲೈಟಾಗಿ ಕಲರ್ನು ಚೇಂಜ್ ಆಯಿತು. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಬ್ಲ್ಯಾಕ್ ಸ್ಪಾಟ್ಸ್ ಬರೋವರೆಗೂ ಹುರಿದ್ಬಿಟ್ಟು ತೊಗೊಂಡ್ರೆ ಸಾಕ್ರಿ. ನೋಡಿ, ಒಂದು ಹೈ ಫ್ಲೇಮ್ದಲ್ಲಿಟ್ಟನೆ ಮೂರು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಈ ಗೋಧಿಯನ್ನು ಬೇರೆ ಪ್ಲೇಟ್ನಲ್ಲಿ ಹಾಕೋತೀನಿ ರೀ. ನೋಡಿರಿ, ಈಗ ಈ ಗೋಧಿ ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ಇದು ಆರ್ಬೇಕು ರೀ. ಈಗ ಈಗ ನೋಡಿರಿ, ಗೋಧಿ ಆರ್ಯಾವ. ನೋಡಿರಿ, ನಾನು ನಿಮ್ಗೆ ಸನಿದಿಂದನೂ ತೋರಿಸ್ತಿದ್ದೀನಿ. ಹೈ ಫ್ಲೇಮ್ದಲ್ಲಿಟ್ಟನೆ ಈ ರೀತಿ ಎಳ್ಳಾಗೋ ಥರ ಚೆನ್ನಾಗಿ ಹುರಿದ್ಬಿಟ್ಟು ತೊಗೋಬೇಕ್ರಿ ಇದನ್ನು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು. ಈಗ ಇದನ್ನು ಎಷ್ಟು ಗ್ರೈಂಡ್ ಮಾಡಿ ತೊಗೋಬೇಕಂದ್ರೆ ಒಳಗೆ ಸಣ್ಣ ರವೆ ಥರ ಹಾಕ್ಬೇಕ್ರಿ ಇದು. ಆ ರೀತಿ ಸಣ್ಣ ರವೆ, ಉಪ್ಪಿಟ್ಟು ರವೆ ಇರ್ತದಲ್ಲ, ಆ ರೀತಿ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈ ರೀತಿ ಒಳಗೆ ರವೆ ಥರ ಇರ್ಬೇಕು ನೋಡಿರಿ. ಇದೇ ರೀತಿಯೇ ಗ್ರೈಂಡ್ ಮಾಡ್ಬೇಕು. ತುಂಬ ದಪ್ಪ ದಪ್ಪಾಗಿನೂ ಗ್ರೈಂಡ್ ಮಾಡ್ಕೊಬಾರ್ದ್ರಿ. ಆ ಸಣ್ಣ ರವೆ ಹತ್ತಲ್ಲ ಕೈ, ಅದೇ ರೀತಿಯೇ ಇರ್ಬೇಕು ರೀ. ಈಗ ಇದನ್ನು ಚಾಣಿಸ್ಬಿಟ್ಟು ತೊಗೊಳ್ಳೋಣ. ಕೆಲವೊಂದು ದಪ್ಪ ದಪ್ಪ ಗೋಧಿ ಕಾಳು ಏನು ಅಂಶ ಉಳಿದಿರ್ತಲ್ಲ, ಅದಕ್ಕೆ ನೀಟಾಗಿ ಇದನ್ನು ಚಾಣಿಸ್ಬಿಟ್ಟನೆ ತೊಗೋಬೇಕ್ರಿ ಇದನ್ನು. ನೋಡಿ, ಇನ್ನೊಂದು ಸ್ವಲ್ಪ ದಪ್ಪ ದಪ್ಪಾಗಿ ಉಳ್ದದ. ಇದನ್ನು ಇನ್ನೊಂದು ಸಲ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋತೀನಿ ರೀ. ನೋಡಿ, ತುಂಬ ಫೈ ಅಂದರೆ ಪೂರಾ ಹಿಟ್ಟನ್ನು ಮಾಡ್ಕೋಬಾರ್ದು ರೀ. ಎಕ್ಸಾಕ್ಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಇದೇ ರೀತಿ ಫಾಲೋ ಮಾಡ್ಕೋರಿ, ತುಂಬಾ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಕರ್ದಿದ್ದ ಸಜ್ಕದ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟಿಯಾಗಿರ್ತವೆ ರೀ ಇವು. ನೋಡಿ, ಇನ್ನೊಂದು ಸಲನೂ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಉಳ್ದಿದ್ದನ್ನು ಅದನ್ನ ತೆಗೆದಿಟ್ಟೀನಿ ರೀ, ನಾನು ಸೈಡಿಗೆ ಹಾಕ್ಬಿಟ್ಟೀನಿ. ನೋಡಿರಿ, ಇದೇ ರೀತಿಯೇ ಇರ್ಬೇಕು ರೀ. ನೋಡಿ, ಸಣ್ಣ ರವೆ ಅನ್ಸ್ಕತ್ತದ ನಿಮಗೆ ನೋಡ್ರಿ. ಇದೇನು ತುಂಬ ಹಿಟ್ಟು, ಗೋಧಿ ಹಿಟ್ಟು ಬೇರೆ ಇರ್ತದೆ ನೋಡಿರಿ, ಇದ್ರೊಳಗೆ ರವೆ ಅಂಶ ಇರ್ತದೆ. ಈಗ ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ನೋಡಿ, ಒಂದು ಪಾತ್ರೆಗೆ ಯಾವ ಬಟ್ಲೆ ಅಂದ್ರೆ ಯಾವ ಗ್ಲಾಸ್ಲೆ ಗೋಧಿ ತೊಗೊಂಡಿದ್ದಲ್ಲ, ಅದರಲ್ಲೇ ಎರಡು ಆಗಷ್ಟು ಬೆಲ್ಲವನ್ನು ಹಾಕಬೇಕು ರೀ. ಇದು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಮಾಡ್ರೆ ಕರೆಕ್ಟಾಗಿಯೇ ಬರ್ತದೆ. ಒಂದು ಗೋಧಿಗೆ ಎರಡು ಬೆಲ್ಲನ ಹಾಕಬೇಕು. ಅದಷ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟನೆ ಬೆಲ್ಲನ ಹಾಕ್ರಿ. ಈಗ ಬೆಲ್ಲ ತೊಯ್ಯಷ್ಟೇ ನೀರನ್ನು ಹಾಕ್ಬೇಕು ರೀ ಇದಕ್ಕೆ. ನೋಡಿರಿ, ತುಂಬ ನೀರನ್ನು ಹಾಕಬೇಡ್ರಿ, ಜಸ್ಟ್ ಬೆಲ್ಲ ತೊಯ್ಯಷ್ಟೇ ನೀರನ್ನು ಹಾಕಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಈ ಬೆಲ್ಲ ಕರಗುವರೆಗೂ. ನೋಡಿ, ತುಂಬ ಏನಿದ್ರದ್ದು ಪಾಕದು ಏನೂ ತೊಗೊಳೋದಿರಲ್ಲ ರೀ, ಬೆಲ್ಲ ಕರಗಬೇಕಷ್ಟೇ. ನೋಡಿರಿ, ನಾನು ನಿಮಗೆ ತೋರಿಸ್ತೀನಿ ಯಾವಾಗ ಇದನ್ನು ಆಫ್ ಮಾಡಿಬಿಡ್ಬೇಕಂತ ಹೇಳಿ. ನೋಡಿ, ಸಣ್ಣ ಸಣ್ಣ ಬಬಲ್ಸ್ ದಂಡಿಗೆ ಬರಾಕತ್ತು ಅಂದ್ರೆ ಬೆಲ್ಲ ಕರಗದ ಮೇಲೆ ಅಷ್ಟಕ್ಕೆ ಆಫ್ ಮಾಡಿಬಿಡ್ಬೇಕು ರೀ. ಇದನ್ನೇನು ತುಂಬ ಏರ್ ಪಾಕ್ ಬತ್ತಂದ್ರೆ ತುಂಬ ಗಟ್ಟಿಯಾಗಿ ಬಿಡ್ತದೆ ರೀ ಅದು. ಅವಾಗ ಅದಕ್ಕೇ ನಾನು ಹೇಳೋದು ಬೆಲ್ಲ ಬೆಲ್ಲವನ್ನು ನೀಟಾಗಿ ಪುಡಿ ಮಾಡಿಬಿಟ್ಟನೆ ಹಾಕ್ರಿ. ನೋಡಿ ಬೆಲ್ಲ ಕರಗ್ಯದ್ರಿ. ನೋಡಿ ಅಲ್ಲಿ ದಂಡಿಗೆ ನೋಡಿರಿ, ಸಣ್ಣ ಸಣ್ಣ ಈ ರೀತಿ ಬಬಲ್ಸ್ ಬರಾಕತ್ತು ಅಂದ್ರೆ ಗ್ಯಾಸನ್ನು ಇಮ್ಮಿಡಿಯೇಟಾಗಿ ಆಫ್ ಮಾಡಿ ಬಿಟ್ಬಿಡ್ಬೇಕು ರೀ. ನೋಡಿರಿ ಇಷ್ಟ ರೀ. ನೀವು ಹಂಗನ ಬಿಟ್ರೆ ಅಂದ್ರೆ ಇದು ಪಾಕಾಗಿ ಏರಾಗಿಬಿಡ್ತದೆ ರೀ ಅವಾಗ, ಅಂದ್ರೆ ಜಾಸ್ತಿ ಗಟ್ಟಿ ಬರ್ತದೆ ರೀ ಅವಾಗ. ನೋಡಿ ಇಷ್ಟನ್ನೇ ಹಾಕ್ಬೇಕು. ಬೆಲ್ಲದಲ್ಲಿ ಒಂದು ಸ್ವಲ್ಪ ಕಸ ಕಡ್ಡಿ ಇರ್ತದೆ. ಈಗ ಇದನ್ನು ಸೋಸ್ಬಿಟ್ಟು ತಗೋತೇನೆ ರೀ ನಾನು. ನೋಡಿ ನಾನು ಬೆಲ್ಲ ಇನ್ನೊಂದು ಸ್ವಲ್ಪ ದಪ್ಪ ದಪ್ಪ ಹೊಡೆದಿನ ಅಂತೇಳಿ ಸಣ್ಣ ಸಣ್ಣ ಪೀಸ್ಗಳು ಉಳ್ದಾವೆ ನೋಡಿರಿ. ಅದಕ್ಕೆ ಇಲ್ಲಾಂದ್ರೆ ನೀಟಾಗಿ ಚಾಕುದಿಂದ ಹೆರ್ಚಿಬಿಟ್ಟು ತಗೋರಿ. ನೋಡಿರಿ ಈಗ ಇದನ್ನು ಹಾಕ್ತಾಯಿದ್ದೀನಿ ಪಾಕನ್ನು ಸೋಸ್ಬಿಟ್ಟು. ನೋಡಿ ಯಾವಾಗಲೂ ನೀವು ಟ್ರೈ ಮಾಡೋ ಮುಂದೆ ಇಷ್ಟು ದೊಡ್ಡ ಗ್ಲಾಸ್ಲೇ ಇಲ್ಲಾಂದ್ರೂ ಸಣ್ಣ ಸಣ್ಣ ಕಪ್ಲೆ ಟ್ರೈ ಮಾಡಿ ನೋಡಿರಿ. ನೋಡಿ ಒಂದು ಸಲ ಏನರ ಸಣ್ಣ ಸಣ್ಣ ಮಿಸ್ಟೇಕ್ ಆದ್ರೆ ಕೆಡಬೋದು, ಅಥವಾ ಇನ್ನೊಂದು ಸಲ ಮತ್ತೆ ಪರ್ಫೆಕ್ಟಾಗಿಯೇ ಬರ್ತದೆ. ಈಗ ಲೈಟ್ ಈಗ ಹಾಕಿದ ಮೇಲೇ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಇದು ಹಿಟ್ಟು ರವೆ ಏನು ಮಿಕ್ಸ್ ಆಗಿರ್ತದಲ್ಲ ಇದನ್ನು ನೋಡಿರಿ, ನಾನು ಒಂದು ಕೈಲಿ ಹಾಕಿಬಿಟ್ಟು ಒಂದು ಕೈಲಿ ಕಂಟಿನ್ಯೂ ಗಂಟಾಗ್ಲಾರ್ದಂಗೆ ನೀಟಾಗಿ ತಿರುಗಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ನಿಮಗೆ ಇನ್ನೂ ಇದ್ರೊಳಗೆ ಪಾಕ ಜಾಸ್ತಿನೇ ಅನ್ಸಕತ್ತಂದ್ರೆ ಒಂದು ಸ್ವಲ್ಪ ಪಾಕವನ್ನು ಸೈಡಿಗೆ ಎತ್ತಿಟ್ಕೊಂಡು ಆ ಹಿಟ್ಟು ಆ ಪಾಕ ಎಷ್ಟು ಹಿಟ್ಟು ಹಿಡಿಸ್ತದ ಅಷ್ಟನ್ನೇ ಹಾಕಿ ಆಮೇಲೆ ಸ್ವಲ್ಪ ತುಂಬ ಗಟ್ಟಿ ಅನ್ಸಕತ್ರು ಆ ಪಾಕನ ಆ್ಯಡ್ ಮಾಡ್ಬೋದು. ಇಲ್ಲ ನಿಮಗೆ ಅನಿಸ್ತೈತಿ ಇಷ್ಟು ಪಾಕಿ ಇಷ್ಟು ಹಿಟ್ಟನ್ನು ಕರೆಕ್ಟಾಗಿಯೇ ಆಗ್ತದೆ ರೀ. ನೋಡಿ ನೀಟಾಗಿ ಗಂಟಿರ್ಲಾರ್ದಂಗೆ ಎಲ್ಲ ನೀಟಾಗಿ ಏನು ಮಾಡ್ಬೇಕು ರೀ, ಮಿಕ್ಸ್ ಮಾಡ್ಬೇಕು ರೀ. ನೋಡಿ ಫಸ್ಟಿಗೆ ಏನು ಅನ್ನಿಸ್ತದೆ, ತುಂಬ ತೆಳುವಾಯ್ತು ಇದು, ಇದರಲ್ಲಿ ಏನು Holige ಬರ್ತಾವ ಅಂತ ಅನ್ನಿಸ್ತದೆ ರೀ. ಅದು ಹಿಟ್ಟು ಮತ್ತು ರವೆ ಎರಡೂ ಇರೋದ್ರಿಂದ ಆಮೇಲೆ ಆಮೇಲೆ ಅದೇನಾಗ್ತದೆ ರೀ, ಅದು ಟೈಟ್ ಹಾಕೋದು ಬರ್ತದೆ. ನೋಡಿ ನೀಟಾಗಿ ಗಂಟ ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಡು ನೋಡಿ ಎಷ್ಟು ನೋಡ್ರಿ ಇದು ಎಷ್ಟು ತೆಳು ಐತಿ, ಇದೇನು ಗಟ್ಟಿ ಆಗ್ತದೆ ಅನ್ನಿಸ್ತದೆ. ಈಗ ಇದನ್ನು ಏನು ಮಾಡಬೇಕು, ಗ್ಯಾಸನ್ನು ಆಫ್ ಮಾಡಿ ಮುಚ್ಚಿಟ್ಟು ಬಿಡಬೇಕು. ಮುಚ್ಚಿಟ್ಟು ನೋಡಿ ಎವ್ರಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷಕ್ಕೊಮ್ಮೆ ಏನು ಮಾಡ್ಬೇಕ್ರಿ, ಇದನ್ನು ಪ್ಲೇಟನ್ನು ತೆಗೆದ್ಬಿಟ್ಟು ನೀಟಾಗಿ ಎವ್ರಿ ಟೈಮ್ ತಿರ್ಗಾಡ್ಬಿಟ್ಟು ತಿರ್ಗಾಡ್ಬಿಟ್ಟು ತೊಗೊಳೋದ್ರಿ. ನಾನು ನಿಮಗೆ ತೋರಿಸ್ತೀನಿ ಒಂದು ಎರಡು ಸಲದ. ನಾನು ನಿಮಗೆ ಭಾಳ ತುಂಬ ಬಾರಿನೇ ಹತ್ತು ಹದಿನೈದು ನಿಮಿಷಕ್ಕೆ ಎವ್ರಿ ಟೈಮ್ ಓಪನ್ ಮಾಡಿ ತಿರುಗಿಬಿಟ್ಟು ತೊಗೊಂಡೀನಿ. ಅಷ್ಟಕ್ಕೆ ಏನಾಗಿರ್ತದೆ ರೀ, ಅವಾಗ ಅದು ಗಟ್ಟಿ ಹಾಕ್ಕೋತಾನೆ ಹೋಗಿರ್ತದೆ. ಇದನ್ನ ಈಗ ಒಮ್ಮೆ ಎಲ್ಲ ಹಾಕಿನಿದು ಬೆಲ್ಲ ಮಿಕ್ಸ್ ಮಾಡಿನತ್ತೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ವಿ, ಜಾಜಿಕಾಯಿನೂ ಬೇಕಂದ್ರೆ ನೀವು ಅದನ್ನು ಸ್ವಲ್ಪ ಫ್ಲೇವರ್ ಇಷ್ಟ ಅಂದ್ರೆ ಅದನ್ನು ಹಾಕೋಬೋದು ನೋಡಿರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡೀನಿ. ಇಲ್ಲ ಇದು ಈ ರೀತಿ ಮಿಕ್ಸ್ ಆಗಿದೆ ಅಂತ ಹೇಳಿ ಒಮ್ಮೆಲೆ ಮುಚ್ಚಿಟ್ಟು ಒಮ್ಮೆಲೆ ತ Holige ಮಾಡೋ ಮುಂದೆನೇ ತೆಗಿ ಬರುತ್ತೆ. ಅವಾಗ ತುಂಬಾ ಗಟ್ಟಿಯಾಗಿ ಬಿಟ್ಟಿರ್ತದೆ ರೀ ಅದು, ಅವಾಗ ಹೋಳಿಗೆನೂ ಬರೋದಿಲ್ಲ. ನೋಡಿ ನಾನು ಇದಕ್ಕಿಂತ ಮುಂಚೆನೂ ಒಂದು ಎರಡು ಸಲ ತಿರುವು ಬಿಟ್ಟಿಟ್ಟಿದ್ದೆ, ತುಂಬ ಸಲ ತೋರ್ಸೋದು ಬೇಡ ಅಂತೇಳಿ. ನೀವು ಹೋಗ್ತಾ ಬರ್ತಾನೆ ತಿರುಗಾಡ್ಕೊ ಒಂದು ಹತ್ತು ನಿಮಿಷಕ್ಕೊಮ್ಮೆ ಓಪನ್ ಮಾಡೋದು, ಈ ರೀತಿ ತಿರುಗಾಡಿ ಮತ್ತು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋದು ರೀ. ನೋಡಿರಿ ಇದೇಗಿನಕಿಂತ ಎಷ್ಟು ಗಟ್ಟಿಯಾಗಿದೆ, ಇದೇಗ ಎಷ್ಟು ತೆಳುವಾಗಿತ್ತು, ಇದೇನು Holige ಬರ್ತಾವೆ ಅನ್ನೋಕೆ. ಈಗ ನೋಡಿರಿ ಅದರೊಳಗೆ ಹಿಟ್ಟಿನ ಅಂಶ ಇರೋದ್ರಿಂದ ಅದು ಕರೆಕ್ಟಾಗಿ ಗಟ್ಟಿನೇ ಆಗ್ತದೆ ರೀ. ನೀವು ಮಾಡೋ ಮುಂದೆ ಸಣ್ಣ ಸಣ್ಣ ಕಪ್ಲೆ ಟ್ರೈ ಮಾಡಿರಿ, ಒಂದು ಸಲ ಮಿಸ್ಟೇಕ್ ಆಗಿ ಬರ್ಲಿಕ್ಕಿಲ್ಲ, ಆದರೆ ಇನ್ನೊಂದು ಸಲ ಎರಡನೇ ಸಲ ಮೂರನೇ ಸಲ ಅಂತೂ ಬಂದೇ ಬರ್ತದೆ ಪರ್ಫೆಕ್ಟಾಗಿನೇ. ನೋಡಿ ನೋಡಿರಿ, ನಾನು ಹೇಳಿದ್ದೀನಲ್ಲ ಹಾಗೇ ಎವ್ರಿ ಹತ್ತು ಈ ವರ್ ಇಷ್ಟುವರೆಗೂ ಆಗೋವರೆಗೂ ನೀಟಾಗಿ ತಿರುವಾಡ್ಬಿಟ್ಟರೆ ತೊಗೋಬೇಕ್ರಿ. ಎವ್ರಿ ಹತ್ತು ನಿಮಿಷ ಹದಿನೈದು ನಿಮಿಷ ಒಮ್ಮೆ ತಿರುವಾಡಿ ತಿರುವಾಡಿ ತೊಗೊಂಡ್ರೆ ಇಷ್ಟು ಸಾಫ್ಟಾಗಿರುವಂಥ ಹೂರಣ ರೆಡಿ ಆಗ್ತದೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಈ ಉಂಡೆ ಮಾಡೋ ಮುಂದೆ ಅದನ್ನ ನೀಟಾಗಿ ಕೈಲೇ ತಿಕ್ಬಿಟ್ಟು ಮಾಡ್ಬೇಕ್ರಿ. ಇಲ್ಲ ನಮ್ಗೆ ತುಂಬಾ ಗಟ್ಟಿ ಬಂದದ ಹೆಂಗೆ ಮಾಡೋದು ಅಂತ ನಿಮಗೆ ಅನ್ನಿಸ್ತಂದ್ರೆ ಇನ್ನೊಂದು ಚೂರು ಒಂದು ಸ್ಪೂನು ಎರಡು ಸ್ಪೂನ್ ಆಗಷ್ಟೇ ಇದಕ್ಕೆ ಬಿಸಿನೀರನ್ನು ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಬಿಸಿನೀರನ್ನು ಏನು ಮಾಡಿರಿ ಸ್ಪ್ರಿಂಕಲ್ ಮಾಡಿ ಆಮೇಲೆ ಮತ್ತೆ ಮಿಕ್ಸ್ ಮಾಡ್ಕೊರಿ. ಇದೇ ರೀತಿಯೇ ಆಗ್ತದೆ ನೋಡಿ. ಇದು ಪರ್ಫೆಕ್ಟಾಗಿ ಹೂರಣ ರೆಡಿಯಾಗಿದೆ. ನಾನು ಗೋಧಿ ಹಿಟ್ಟನ್ನೇ ಕಲಸೋದು ನಿಮಗೆ ತೋರಿಸಿಲ್ಲ ರೀ. ಒಂದು ಸ್ವಲ್ಪ ಚಪಾತಿಗಿಂತ ಒಂದು ಚೂರು ಗಟ್ಟಿನೇ ಗೋಧಿ ಹಿಟ್ಟನ್ನು ಕಲಸಿ ಆಲ್ರೆಡಿ ಇಟ್ಟಿದ್ದೆ ರೀ. ಗೋಧಿ ಹಿಟ್ಟನ್ನು ನೆಂದ ನೋಡಿ. ಈಗ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡಿ. ನಾನು ನಿಮ್ಗೆ ಹೋಳಿಗೆಯನ್ನು ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಹೂರ್ಣಕ್ಕೆ ತಕ್ಕಂಗೆ ಏನು ಮಾಡ್ಬೇಕ್ರಿ ಉಂಡೆ ನೋಡಿ. ಕೆಲವೊಬ್ರು ಹೋಳಿಗೆ ಸಣ್ಣ ಮಾಡ್ತಾರೆ, ಕೆಲವೊಬ್ರು ದೊಡ್ಡ ಮಾಡ್ತಾರೆ. ಒಂದು ನಾನು ಒಂದು ಸಣ್ಣದು ಉಂಡೆ ಒಂದು ದೊಡ್ಡದು ಎರಡೂ ಮಾಡ್ಕೋತೀನಿ. ಅದ್ರ ತಕ್ಕಂಗೆ ಉಳ್ಳಿಗಳನ್ನ ನೋಡಿ ಹಿಡ್ಕೋಬೇಕು ಅಷ್ಟೇ. ನೋಡಿ ಈ ರೀತಿ ಮೆತ್ತಗನೆ ನಿಮ್ಗೆ ಗೊತ್ತಾಗ್ತೈತೆ ಕೈಯಾಗ ನೋಡ್ರಿ. ನಾನು ನಿಮ್ಗೆ ತೋರಿಸ್ತೀನಿ, ಇದೇ ರೀತಿನೇ ಇರ್ಬೇಕು ನೋಡ್ರಿ. ಹಾಂ, ಉಂಡೆ ಆಗ್ತೈತಿ ಇದು ಪರ್ಫೆಕ್ಟಾಗಿ. ಇಲ್ಲ ಇದಕ್ಕಿಂತ ಹಾರ್ಡ್ ಬಂದಿತ್ತು ಅಥವಾ ಪಾಕ್ ತೊಗೊಳ್ಳೋ ಮುಂದೆ ಏನೋ ಒಂಚೂರು ಏರಾಗಿತ್ತು ಅಂದ್ರೆ ನೀವು ಬಿಸಿರಿನ ಸಾರಿ ಬಿಸಿನೀರನ್ನು ಅದಕ್ಕೆ ಸ್ಪ್ರಿಂಕಲ್ ಮಾಡಿಬಿಟ್ಟು ಈ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕ್ರಿ ಅದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಮತ್ತು ಈಗ ಉಂಡೆ ಒಳಗೂ ಗೊತ್ತಾಗತೈತೆ ನೋಡ್ರಿ, ಇದ್ರೊಳಗೆ ಎಷ್ಟು ಸಣ್ಣ ರವೆ ಥರ ಏನೋ ಐತಲ್ಲ, ರವೆ ಹಿಟ್ಟು ಕೂಡಿ ಅಟ್ಟಾರೇನು ಅಂತ ಹೇಳಿ. ಹಾಂ, ಅದೇ ರೀತಿನೇ ಇರ್ಬೇಕು ರೀ, ತುಂಬಾ ದಪ್ಪದಾಗಿ ಮಾಡ್ಕೋಬಾರ್ದು. ನೋಡಿ ನೀಟಾಗಿ ಆ ಉಂಡೆ ಮಾಡ್ಕೊಳ್ಳೋ ಮುಂದೆ ಅದನ್ನು ತಿಕ್ಕಿಬಿಟ್ಟು ಅಂದ್ರೆ ಒಳಗೆ ಏನೋ ಸಣ್ಣ ಸಣ್ಣ ಗಂಟು ಅದು ಉಳಿಲಾರ್ದಂಗೆ ಅಥವಾ ಕೆಲವೊಂದು ಹಾರ್ಡ್ ಅಂಶ ಏನು ಉಳ್ಳಾರ್ದಂಗೆ ತಿಕ್ಕಿ ಸಾಫ್ಟಾಗಿರುವಂಥ ಉಂಡೆಗಳನ್ನ ಮಾಡ್ಕೋಬೇಕ್ರಿ. ನೋಡಿ ಎರಡನ್ನು ಮಾಡ್ಕೊಂಡಿದ್ದೀನಿ ನಾನು ನಿಮಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ಇದು ನೋಡ್ರಿ ಚಪಾತಿಗಟ್ಟಲೆ ಅದು ಲಟ್ಟಿಸ್ಬಾರ್ದು ರೀ. ಇದನ್ನು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ ನಿಮಗೆ ಗೊತ್ತಾಗ್ತೈತಿ. ಫಸ್ಟ್ ಇದನ್ನು ತುಂಬ್ಕೋತೀನಿ. ತುಂಬಿದ್ಮೇಲೆ ನೋಡಿ ಇದನ್ನು ಮಧ್ಯಕ್ಕೇ ಲಟ್ಸ್ಕೊತ ಹೋಗಬೇಕು. ಇದನ್ನು ದಂಡಿಗೆ ಈ ರೀತಿ ಎಳೆದ್ಬಿಟ್ಟು ತೊಗೋಬಾರ್ದು ರೀ ಈ ಹೋಳಿಗೆಯನ್ನು. ನೋಡಿ ತುಂಬೋದು ಒಬ್ಬೊಬ್ರದ್ದು ಒಂದೊಂದು ಥರ ಪದ್ಧತಿ ಇರ್ತದೆ. ನೋಡಿ ಈ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತೆಗೆದ್ಬಿಟ್ಟಿನಿ ರೀ ನಾನು. ನೋಡಿ ತೆಗೆದ್ಬಿಟ್ಟು ಹೂರ್ಣನ ಈ ರೀತಿ ಪ್ರೆಸ್ ಮಾಡಿರಿ, ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತೆ ಅದು. ನೋಡಿರಿ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಚಪಾತಿಗೆ ಹೆಂಗೆ ದಂಡಿಗೆ ಅಂದ್ರೆ ದಂಡಿ ಎಳ್ಕೊತಿರ್ತೀವಿ ನಾವು, ಆ ರೀತಿ ಮಾಡಬಾರ್ದು. ಇದನ್ನು ಮಧ್ಯಕ್ಕೇ ನೋಡಿರಿ ಈ ರೀತಿ ಅದನ್ನು ಸೆಂಟ್ರಲ್ಲೇ ಏನು ಮಾಡ್ಬೇಕಂದ್ರೆ ನೋಡಿರಿ ಈ ರೀತಿ ಅಂದ್ರೆ ಮಧ್ಯಕ್ಕೆ ಸ್ವಲ್ಪ ಅದು ಏನಾಗ್ಬೇಕು ರೀ ದಪ್ಪ ಆಗ್ಬೇಕು, ಆ ರೀತಿ ಲಟ್ಟಿಸ್ಬೇಕು ರೀ. ದಂಡಿ ಎಳ್ಕೊಬಾರ್ದು ರೀ ಇದನ್ನು. ನೋಡಿ ಇಲ್ಲ ನಿಮ್ಗೆ ಇಷ್ಟು ದೊಡ್ಡ ದೊಡ್ಡ ಬೇಡ ಅಂದ್ರೆ ನೀವು ಫಸ್ಟ್ ಟ್ರಯಲ್ ಮಾಡಿ ಒಂದು ಸಣ್ಣ ಸಣ್ಣ ಹೋಳಿಗೆ ಮಾಡಿರಿ ನಡೀತದೆ. ನೋಡಿ ಈ ರೀತಿ ದಪ್ಪಾಗಿನೇ ಲಟ್ಸ್ಕೋಬೇಕ್ರಿ ಇದನ್ನು. ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ, ನಾನು ಕರೆದ್ಬಿಟ್ಟನ್ನು ತೋರಿಸ್ತೀನಿ.
ನೋಡಿರಿ, ಎಣ್ಣೆನೂ ಕಾಯ್ದದ, ಗ್ಯಾಸು ಹೈ ಫ್ಲೇಮ್ದಲ್ಲಿನೇ ಇರಲಿ. ಇವು ಎಣ್ಣೆ ಕರೆದ್ರೂ Holige ಒಂಚೂರೂ ಎಣ್ಣೆ ಹಿಡಿದಿರಲ್ಲ, ಅಷ್ಟು ಡ್ರೈ ಇರ್ತಾವೆ ರೀ. ನೋಡಿ, Holige ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ನೋಡಿರಿ. ಈ ರೀತಿ ಉಬ್ಬಿ ಬಂದಮೇಲೆ ಆ ಬಿಸಿ ಎಣ್ಣೆ ಏನಿರ್ತಲ್ಲ ಸ್ಪೂನಿಂದ ಈ ರೀತಿ ಹಾಕ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿರಿ Holige. ನಾನು ಒಂದೇ ಸೈಡನ್ನು ಫುಲ್ ಕೆಂಪಗಾಗೋರು ಕರೆದ್ಬಿಟ್ಟನೆ, ಆಮೇಲೆ ಇನ್ನೊಂದು ಸೈಡ್ ಈ ರೀತಿ ತಿರುಗಿಬಿಟ್ಟು ಹಾಕೀನಿ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಕರ್ದಿ ಸಜ್ಕದ Holige ಬಂದವ್ರಿ ನೋಡಿರಿ. ನಾನು ಒಮ್ಮೆಲೆ ಒಂದು ಐದಾರನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಎಷ್ಟು ಡ್ರೈ ಅದಾವ, ತುಂಬಾ ಟೇಸ್ಟಿನೂ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಇವನ್ನ ಹೀಗೇನೂ ತಿನ್ಬೋದು ಅಥವಾ ತುಪ್ಪ ಹಚ್ಕೊಂಡ್ಬಿಟ್ಟು ತಿನ್ಬೋದು. ಇವನ್ನ ಆರು ತಿಂಗಳವರೆಗೆ ಇಟ್ಟು ಸ್ಟೋರ್ ಮಾಡಿಟ್ಟು ತಿಂದ್ರೂ ಏನೂ ಆಗೋದಿಲ್ಲ ರೀ. ಅಷ್ಟು ಚೆನ್ನಾಗಿರೋ Holige ಇರ್ತಾವೆ ರೀ. ತುಂಬ ಟೇಸ್ಟಿನೂ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈಗ ಮದುವೆ ಮಾಡ್ಕೊಂಡು ಹೋಗ್ತಿರ್ತಾರಲ್ಲ ಹೆಣ್ಮಕ್ಳಿಗೆ, ಆವಾಗ ಆಯರಿ ಒಳಗೆ ಅಂದ್ರೆ ಸೊಲ್ಲ ಸಾರಿ ಆಯರಿ ಅಲ್ಲ, ಈ ಸುರ್ಗಿ ಒಳಗೂ ಈ ರೀತಿ ಕರ್ದದ ಸಸ್ಕದ Holige ಮಾಡಿಬಿಟ್ಟು ಬುಟ್ಟಿಯಲ್ಲಿ ಹಾಕಿ ಇಟ್ಟಿರ್ತಾರೆ ಸುರ್ಗಿ ಒಳಗೆ. ತುಂಬ ಟೇಸ್ಟಿ ಹೆಲ್ದಿಯಾಗಿರುವಂಥ ರೆಸಿಪಿ. ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನನಗೆ ಹೆಂಗೆ ಬಂದಿತ್ತು ಅದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.